ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತನ ಸ್ನೇಹಿತರಿಗೂ ಧನ್ಯವಾದಗಳು ಇವತ್ತೇನು ಇವತ್ತು ನಮ್ಮ ಕೊತ್ತೂರು ಅಂಜುಪಾಸ್ ಇವತ್ತು ಅವರು ಹುಟ್ಟುಹಬ್ಬವನ್ನ ಇಲ್ಲಿರ್ತಕ್ಕಂಥ ಅವರ ಅಭಿಮಾನಿಗಳು ಇಲ್ಲಿರ್ತಕ್ಕಂಥ ಅವ್ರ ಸ್ನೇಹಿತರು ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ ದೇವರ ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಈಗಲೂ ಮಾಡ್ತಾ ಇದ್ದೀನಿ ಅವರು ಬರ್ತಡೆ ಆಚರಣೆ ಮಾಡ್ಕೊಳ್ತಾ ಇರೋದು ಹೇಳಿದ್ರೆ ಜನಗಳ ಒಂದು ಇಷ್ಟದ ಮೇರೆಗೆ ಅವಳ ಪ್ರೀತಿಗೋಸ್ಕರ ಜನಗಳ ಪ್ರೀತಿಗೋಸ್ಕರ ಬರ್ತಡೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಹೆಂಗೆ ಅಂದರೆ ಅಂಜುಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಬೆಟ್ಟ ಇದ್ದಂಗೆ ಬೆಟ್ಟ ಹೆಂಗೆ ಅಂದರೆ ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸ್ಬಹುದು ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡಬಹುದು ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಯಾಕಂದ್ರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂತವ್ರು ಸುಖಕ್ಕಾಗುವಂತವ್ರು ಆಮೇಲೆ ಕಷ್ಟಾಂತ ಹತ್ರ ಬಂದಾಗ ಅವ್ರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು ಆಗ್ಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡಕ್ ಆಗದೆ ಇದ್ರು ಒಳ್ಳೇದನ್ನ ಕೋರುವಂತದೇ ಒಂದು ದೊಡ್ಡ ಗುಣ ದೊಡ್ಡ ಮನಸ್ಸು ಅಂತ ಅದು ನಮ್ಮ ಅಂಜು ಹೆಸರಲ್ಲೇ ಇದೆ ದೊಡ್ಡ ಗುಣ ದೊಡ್ಡ ಮನಸ್ಸು ದೊಡ್ಡ ಇದು ಅಂತ ಅದಕ್ಕೆ ಒಂದು ಅದೇ ಒಂದು ಪ್ರೀತಿಯಿಂದ ನಾನು ಎಲ್ಲ ಇದ್ರೆ ನಿಮ್ಗೆಲ್ಲ ಗೊತ್ತು ಏನ್ ಸುಕಮಾರ್ ನಾನೆಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ ಬೇರೆ ಎಷ್ಟೋ ಜನ ನೋಡಿದೀರಾ ಎಷ್ಟೋ ಜನ ಕೆಟ್ಟದ್ದು ಅಂತೇಳಿದಾಗ ನಾನು ಯಾವ್ದೇ ಕಾರಣಕ್ಕೂ ಆ ಏರಿಯಾಗೂ ಹೋಗೋಲ್ಲ ಆ ಜಾಗಕ್ಕೂ ಹೋಗಲ್ಲ ಅಲ್ಲಿ ಮಾತಾಡೋದು ಇಲ್ಲ ನನ್ ಕೆಲಸ ಇತ್ತು ನನ್ ನಿಧ ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಒಂದು ಉದ್ದೇಶ ಇದೆ ಏನೋ ಕಷ್ಟಪಟ್ಟು ಇವತ್ತು ನೋಡಿ ಇವತ್ತು ಇಲ್ಲಿ ಬಂದ್ ಇಲ್ಲಿ ಬಂದಿದ್ದಾರೆ ಊರು ಪಕ್ಕದಲ್ಲಿ ಪಕ್ಕನೇ ಪಕ್ಕದಲ್ಲಿರುವಂತವರು ಸರ್ಕಲ್ ಇರ್ಲೆಕ್ಕ ನಮ್ಗೆಲ್ಲ ಇಲ್ಲಿ ಜಮೀನ್ ತಗೊಂಡು ಒಂದ್ ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲಾ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡ್ಕೊಂಡು ಎಲ್ಲವನ್ನ ಅವ್ರಿಗೆ ಆಚರಣೆ ಮಾಡೋದಂತ ಭರ್ತನೆ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರು ಸ್ಪಂದನೆ ಮಾಡಿದ್ರು ಅವ್ರೆಲ್ಲರೂ ಇವತ್ತು ಆಗಮಿಸಿದ್ರು ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ ಎಲ್ಲಾ ರೀತಿಯಲ್ಲಿ ಎಷ್ಟೇ ಇರ್ಬೋದು ಏನೇ ಇರಬಹುದು ಎಷ್ಟೇ ದುಡ್ಡು ಆಸ್ತಿ ಏನೇ ಇರಬಹುದು ಆದ್ರೆ ಎಲ್ಲವೂ ಕರಗೋಗುತ್ತೆ ಆದ್ರೆ ರಾಜಕೀಯ ಅನ್ನೋದು ಕರಗುವಂತದಲ್ಲ ರಾಜಕೀಯ ಅನ್ನೋದು ಕರಗುವಂತದಲ್ಲ ಜನಕ್ಕೆ ನಮಗೆ ಏನಾದ್ರೂ ಒಂದು ಸಹಾಯ ಮಾಡಬೇಕಂದ್ರೆ ಒಂದು ವರ್ಷ ಮಾಡಬಹುದು ಹತ್ತು ವರ್ಷ ಮಾಡಬಹುದು ಇಪ್ಪತ್ತು ವರ್ಷ ಮಾಡಬಹುದು ಆದ್ರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದಿರುತ್ತೆ ಈಕ್ವೇಟರ್ ಸಿಸ್ಟಮ್ ಅಂದ್ರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ ಈಕ್ವೇಟರ್ ಸಿಸ್ಟಮ್ ಹಿಂಗೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಈಕ್ವೇಟರ್ ಸಿಸ್ಟಮ್ ಇರುತ್ತೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ತಿರುಗಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಇಪ್ಪತ್ತರಿಂದ ಇಪ್ಪತ್ತು ಐದು ವರ್ಷ ಆಗುತ್ತೆ ಮಳೆ ಗಾಳಿ ಎಲ್ಲ ಅದ್ರ ಮೇಲೆನೆ ಡಿಪೆಂಡ್ ಆಗೋದು ಅದ್ರ ಮೇಲೆನೆ ಡಿಪೆಂಡ್ ಆಗೋದು ಒಂಥರ ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ ಜೇನು ಗೊತ್ತಲ್ಲ ಜೇನು ನಮ್ಮ ಮಂಜು ಬಾಸು ಜೇನ್ ಇತ್ತ ಜೇನ್ ಅಂದ್ರೆ ನೀವೆಲ್ಲಾರು ಕಚ್ಚಿತ ಜೇನು ಅಂತ ತಿಳ್ಕೊಬೇಡ್ರಿ ಅದ್ರಿಂದ ಏನ್ ಉಪಯೋಗ ಇದೆ ಅಂತ ಹೇಳ್ತೀವಿ ಸ್ವೀಟ್ ಕೊಡೋದು ಬಿಡಿ ಒಂದ್ ಕಡೆ ಈ ದೇಶದಲ್ಲಿ ನಾವೇನಾದ್ರೂ ಬದುಕಬೇಕಂದ್ರೆ ಜೇನುವುಲ ಇರ್ಲೇಬೇಕು ಜೇನು ಮೂಲ ಯಾವತ್ತು ಸರ್ವನಾಶ ಆಗುತ್ತೆ ಆವತ್ತಿ ಪ್ರಪಂಚನೇ ಇರೋದಿಲ್ಲ ಅದು ಚೆನ್ನಾಗ್ ತಿಳ್ಕೊಳ್ರಿ ಪತ್ರಕರ್ತ ನಿಮ್ಗೆ ಗೊತ್ತಿದೆ ಇಲ್ವೋ ಜೇನುಲ ಇದ್ರೆ ಈ ದೇಶ ಇದ್ದಂಗೆ ಜೇನು ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ ಅದು ನಿರ್ನಾಮ ಆದ್ರೆ ಆವತ್ತಿ ಪ್ರಪಂಚನೇ ನಿರ್ನಾಮ ಆಗುತ್ತೆ ಯಾಕಂದ್ರೆ ಎಲ್ಲ ವಿಷವನ್ನ ತಗೊಂಡು ಅದು ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನ ಒಂದು ಅಹ್ ಆಗಿ ಮಾಡಿ ಅದನ್ನ ಸಿಹಿಯಾಗಿ ಮಾಡಿ ಎತ್ಕೊಂಡೋಗಿ ಜೇನು ಇದರಲ್ಲಿ ಇಟ್ಕೊಳ್ಳುತ್ತೆ ಆದ್ರೆ ಅದೇ ಜೇನು ಹೋಗಿ ಆ ಸ್ಪೀಟ್ ಅನ್ನ ವಿಷವನ್ನು ತಗೊಳ್ದೇ ಇದ್ರೆ ಅದು ಬ್ಲಾಸ್ಟ್ ಆಗಿ ಹೂವಾಗ್ಲಿದಾಗ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ ಅದರಿಂದ ಅಂಜು ಬಾಸು ಅಷ್ಟೇ ಎಲ್ಲರಿಗೂ ಒಳ್ಳೇದು ಮಾಡುವಂತ ಮನುಷ್ಯ ರಾಜಕೀಯವಾಗಿ ಮುಂದೆ ಬರಬೇಕು ಅನ್ನೋ ನನ್ನ ಆಸೆ ಮೊದಲೇ ನಾನು ಒಂದ್ಸಲ ಹೇಳಿದ್ದೆ ನೀನ್ ರಾಜಕೀಯ ಮುಂದೆ ಬಾ ನಾನು ಹೇಳಿದ್ದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ ನೀನ್ ಮಾಡು ನೀನು ಅಂತ ಹೇಳಿದೆ ಆದ್ರೆ ಅವರು ಬೇರೆ ಯಾವ್ದೋ ಒಂದು ಲಿಂಕ್ ಅಲ್ಲಿ ಇದ್ರು ಲಿಂಕಲ್ ಇದ್ರೆ ಬೇರೆ ಯಾರೋ ಕೊಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿ ಇದ್ರು ಅದು ಆಗಿಲ್ಲ ಸಾಧ್ಯವಾಗ್ಲಿಲ್ಲ ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಆವಣಿ ರಾಮಲಿಂಗೇಶ್ವರ ತೇರಿದ್ದಂಗೆ ಮುಳುಬಾಗಲ ಆಂಜನೇಯ ಸ್ವಾಮಿ ತೇರಿದ್ದಂಗೆ ಆ ತೇರನ್ನ ಹಿಂಗ್ ಹಿಡ್ಕೊಂಡಿರ್ತಿ ಹೇಳ್ಕೊಂಡು ಹೋಗ್ತಾ ಇರ್ತೀಯ ನೀನು ಬಿಟ್ಟರೆ ಪ್ರಕಾರ ಇನ್ನೊಬ್ಬ ಬಂದು ಹಾಕ್ಬಿಡ್ತಾರೆ ಕೈ ಆ ಹಗ್ಗಾನು ಬಿಡಬಾರ್ದು ಎಲ್ಲಿ ಸುತ್ತಿದ್ರು ತೇರು ಇಲ್ಲಿ ಎತ್ತಿದೀವಲ್ಲ ನಾವು ಒಂದು ತಿರ್ಗಿ ಸುತ್ತಕೊಂಡು ಅಲ್ಲಿಗೆ ಬರುತ್ತೆ ಅದು ಆದರೆ ಆ ತೇರು ಹಗ್ಗವನ್ನು ನಾವು ಹಿಡ್ಕೊಂಡು ಹೋಗ್ತಾನೇ ಇರಬೇಕು ಅದಕ್ಕೆ ನಿದರ್ಶನ ನಾನೇನೆ ಆ ತೇರು ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ ಚಿಕ್ಕಬಳ್ಳಾಪುರಲ್ಲಿ ಟಿಕೆಟ್ ಕೊಡ್ತೀವಿ ಅಂದರು ಪುರಮಲ್ಲಿ ಕೊಡ್ತೀವಿ ಅಂದರು ಕೋಲಾರಲ್ಲಿ ಕೊಡ್ತೀವಿ ಅಂದರು ಇನ್ನೊಂದು ಜಾಗದಲ್ಲಿ ಹೇಳಿದ್ರು ಎಲ್ಲೆಲ್ಲೋ ಹೇಳಿದ್ರು ನನಗೆ ನಾನೆಲ್ಲೂ ಲಾಸ್ಟ್ಗೂ ಎಲ್ಲೆಲ್ರೆ ಅಲ್ಲಿ ಹೋಗ್ತೀನಿ ಅಂತ ಹೇಳಿದೆ ಕೋಲಾರಲ್ಲಿ ಟಿಕೆಟ್ ಕೊಟ್ಟರು ಕೋಲಾರ ಜನ ಪ್ರೀತಿಯಿಂದ ಸ್ವಾಗತ ಮಾಡಿ ಕೋಲಾರ ಜನ ಆಶೀರ್ವಾದ ಮಾಡಿ ನಮ್ಮ ಮಗನಪ್ಪ ನೀನು ನಿನ್ ಕೆಲಸ ಮಾಡು ಅಂತ ಹೇಳಿ ಕೋಲಾರ ಜನ ಇದ್ ಮಾಡ್ತಾ ಇದಾರೆ ಇವತ್ ಲೆಕ್ಕ ಕೇಳಕ್ ಹೋದ್ರೆ ಡಾಕ್ಯುಮೆಂಟ್ಸ್ ಬೇಕಂತ ಚೆಕ್ ಮಾಡ್ಕೊಳ್ಳಿ ಹೈಯೆಸ್ಟ್ ಕೋಲಾರ ಅಲ್ಲೇ ಡೆವಲಪ್ ಆಗ್ತಾ ಇರೋದು ಏನ್ ಸುಕುಮಾರ್ ಹೌಸ್ ಹೈಯೆಸ್ಟ್ ಕೋಲಾರ ಅಲ್ಲೇ ಡೆವಲಪ್ ಆಗ್ತಾ ಇದೆ ಇವತ್ತು ಮೆಡಿಕಲ್ ಕಾಲೇಜ್ ತಂದಿದ್ದೀವಿ ನಮ್ಮ ಕೋಲಾರಗೆ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ವಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಗ ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ ರಿಂಗ್ ರೋಡ್ ಗೆ ಅನೌನ್ಸ್ ಮಾಡಿದೀವಿ ಕೋಲಾರ ಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ ಇವತ್ತು ಏರ್ ಬಸ್ ಅದೇ ಏರ್ ಬಸ್ ಅಂಡ್ ಟಾಟಾ ಕಂಪ್ನಿ ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು ಪ್ರಪಂಚದಲ್ಲಿ ಮೂರೇ ಜಾಗದಲ್ಲಿ ಇರೋದು ಒಂದು ಬ್ರೆಜಿಲು ಸೆಕೆಂಡ್ ಅಮೆರಿಕ ಮೂರನೇದು ಇಂಡಿಯಾ ಅದರಲ್ಲಿ ಕೋಲಾರ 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 ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಲಿ ವೇಮ್ಗಲ್ ಹೋಗ್ಲಿನಲ್ಲೇ ಇವತ್ತು ನಮ್ಗೆ ವೇಮ್ಗಲ್ ಪಟ್ಟಣ ಪಂಚಾಯಿತಿ ಈಗ ಪಟ್ಟಣ ಪಂಚಾಯತಿ ಲಿಮಿಟ್ ಅಲ್ಲಿ ಇವತ್ತು ನಮ್ಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ ಅಲ್ಲಿಗೆ ಜಾಗ ಕೊಟ್ಟೈತೆ ಎಲ್ಲಾ ಆಯ್ತು ಈ ರೀತಿಯಲ್ಲಿ ರಾಜಕೀಯ ಅನ್ನೋದು ಒಂದು ಕರ್ಗದೇ ಇರುವಂತ ಒಂದು ಬೆಟ್ಟ ಅದು ಜನಕ್ಕೆ ನಾವು ವೈಯಕ್ತಿಕವಾಗಿ ಹತ್ತು ಜನಕ್ಕೆ ನಾವು ಸಹಾಯ ಮಾಡಬಹುದು ಆದ್ರೆ ರಾಜಕೀಯ ಇದ್ರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂತ ಅವಕಾಶ ಸಿಗುತ್ತೆ ಅದರಿಂದ ನಮ್ಮಂತ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇದೆ ಖಂಡಿತವಾಗ್ಲೂ ನೀವು ಬನ್ನಿ ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ ನಾವೆಲ್ಲರೂ ಇರೋಕ್ಕಿಂತ ನೋಡಿ ಈ ಗ್ಯಾಂಗ್ ಇದೆಯಲ್ಲ ಈ ಮುಳಬಾಗಲ್ ತಾಲೂಕಿನ ಜನ ಕ್ಯಾಂಗಿದಾರಲ್ಲ ತುಂಬ ಒಳ್ಳೆ ಜನ ಒಳ್ಳೆ ಬುದ್ಧಿವಂತರು ಒಳ್ಳೆ ಪ್ರೀತಿವಂತರು ಒಳ್ಳೆ ಹೆಂಗೆ ಅಂದ್ರೆ ನಾವು ಎಂತಿನ ಯಾವ ರೀತಿ ನಾವು ಲವ್ ಮಾಡ್ತೀವೋ ಆತರ ನಮ್ಮನ್ನ ಲವ್ ಮಾಡ್ತಾ ಇಟ್ಟಕಂತ ಜನ ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂಥವ್ರು ಇವರೆಲ್ಲರೂ ಜೊತೆಗಿರ್ತಾರೆ ಒಳ್ಳೇದಾಗುತ್ತೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಇಂಥ ಹುಟ್ಟು ಹಬ್ಬಗಳನ್ನ ಇನ್ನೂ ನೂರು ಆಚರಣೆ ಮಾಡ್ಕೋಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಾನು ಮಾತು ಮುಗಿಸ್ತೀನಿ ನಿಮಗೆಲ್ಲರಿಗೂ ಧನ್ಯವಾದಗಳು ವೇಮಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್ ಹದಿನೇಳು ವಾರ್ಡ್ ಇದೆ ಹದಿನೇಳು ವಾರ್ಡ್ ನಾಮಿನೇಷನ್ ಆಗಿದೆ ಇವತ್ತೆಲ್ಲ ಸ್ಕೂಟ್ನಿಗಳೆಲ್ಲ ಇವತ್ತು ಆಗಿದೆ ಸ್ಕೂಟ್ನಿ ಎಲ್ಲ ಆಗಿದೆ ಖಂಡಿತವಾಗ್ಲೂ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅಂತ ಸಮಸ್ಯೆ ಏನು ಇಲ್ಲ ಆರಾಮಾಗಿ ಗೆಲ್ತೀವಿ ಬೇರೆ ಇದೆಯಾ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಏನ್ ಕೊಡಲ್ಲ ಬಂದ್ರೆ ನೋಡ್ತೀವಲ್ಲ ಅವ್ರು ಏನಾದ್ರು ಏರಿಯಾದಲ್ಲಿ ರಿಸರ್ವ್ ಆಗಿ ಏನಾದ್ರೂ ಬಂದ್ರೆ ಖಂಡಿತವಾಗ್ಲೂ ಕೊಡ್ತೀವಿ ಡೌಟ್ ಖಂಡಿತವಾಗ್ಲು ಕೊಡ್ತೀವಿ ಅವ್ರು ಇಷ್ಟಪಟ್ಟರೆ ಕೊಡ್ತೀವಪ್ಪ ಅದೆಲ್ಲ ಮಾತಾಡ್ತೀವಿ ಹೈಕಮಾಂಡ್ ಅಲ್ಲಿ ಮಾತಾಡ್ತೀವಿ ಕೊಡ್ಸ್ತಿವಿ ನಮ್ಗೆ ಹೈಕಮಾಂಡ್ ಇರ್ತಾರಲ್ಲ ದೊಡ್ಡವ್ರು ಇರ್ತಾರಲ್ಲ ನಮಗೆ ನೋಡೋಣ ಆಮೇಲೆ ಆಮೇಲೆ ಸಮಯ ಸಂದರ್ಭ ಬಂದಾಗ ಎಲ್ಲ ಕುತ್ಕೊಂಡಿರ್ತೀನಿ ಕೆಲಸ ಆಗೋ ಜಾಗದಲ್ಲಿ ಕೆಲಸ ಆಗ್ತಾ ಇರುತ್ತೆ ಅಷ್ಟೇ ಬೇರೆ ಏನು ಇಲ್ಲ ಖಂಡಿತವಾಗ್ಲೂ ಅವ್ರು ಇಷ್ಟಪಟ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಜನಗಳ ಮೇಲೆ ಏನಾದ್ರು ಜನಕ್ಕೆ ಸರ್ವಿಸ್ ಮಾಡ್ಬೇಕು ಅಂತ ನಾನೇ ಹೇಳ್ತಾ ಇದೀನಿ ರಾಜಕೀಯವಾಗ ಪಾಪ ಆಚೆಗೆ ರಾಜಕೀಯವಾಗಿ ಬಂದು ಮಾಡುವಂತ ಹೇಳ್ತಾ ಇದ್ವಿ ಅವ್ರು ಇಷ್ಟಪಟ್ಟು ಬಂದ್ರೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ ಕೊಡ್ತೀನಿ ನಾನೇ ಜವಾಬ್ದಾರಿ ಕೊಡಿಸ್ತೀನಿ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ತೀನಿ ಡೌಟ್ ಏನಿಲ್ಲ ಅದ್ರಲ್ಲಿ ನೀನ್ ತುಂಬಾ ಆಸೆ ಪಟ್ಟಿದ್ಯಾ ನೀನ್ ಆಸೆ ಪಟ್ಟಿದ್ಯಾ ಅದ್ರಿಂದ ಕರ್ಕೊಂಡೋಗಿ ಊರ್ಗಳು ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡಿಸು ಹಂಡ್ರೆಡ್ ಪರ್ಸೆಂಟ್ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ನಾನು ಏನ್ ಡೌಟ್ ಏನಿಲ್ಲ ಅದ್ರಲ್ಲಿ ಎಲ್ಲಿ ರಿಸರ್ವ್ ಬರುತ್ತೆ ಗೊತ್ತಿಲ್ವಲ್ಲ ಹಂಗೆ ಶಿಷ್ಯ ಅಲ್ಲ ನಮ್ಮ ಅಜ್ಜಿ ಮಗ ಸ್ವಂತ ಅವ್ರ ತಾಯಿ ಇದ್ದಾರಲ್ಲ ಅವ್ರ ತಾಯಿ ಬಂದ್ಬಿಟ್ಟು ನಮ್ಮ ಅಪ್ಪ ಬಂದ್ಬಿಟ್ಟು ಸ್ವಂತ ತಂಗಿ ಆಗ್ಬೇಕು ತಂಗಿ ಆಗ್ಬೇಕು ಹಂಗೆ ಅವ್ರ ನಮ್ಮೆಲ್ಲ ಒಂದೇ ಫ್ಯಾಮಿಲಿ ಅವ್ರ ತಾಯಿದು ನಮ್ದು ಎಲ್ಲ ಒಂದೇ ಫ್ಯಾಮಿಲಿ ಇವಾಗ ನಮ್ಮ ಇವರು ಇದಾರಲ್ಲ ಸಿಂಗ್ಪುರ್ ಗೋಯಿಂದ ಇದಾರಲ್ಲ ಅವ್ರ ಸ್ವಂತ ತಂಗಿ ಸಿಂಗ್ಪುರ್ ಗೋಯಿಂದ ನನ್ನ ತಾತ ಆಗ್ಬೇಕು ಅವರು ಅಜ್ಜಿ ಆಗ್ಬೇಕು ನಮ್ಗೆ ಲೆಕ್ಕಕ್ಕೆ ನಾವೆಲ್ಲ ಒಂದೇ ಫ್ಯಾಮಿಲಿ ಒಂದೇ ಕುಟುಂಬದವ್ರು ಅವ್ರ ತಾಯಿ ನಾವೆಲ್ಲ ಒಂದೇ ಕುಟುಂಬದವರು ನಾವ್ ಆತ್ಮಿ ನಾವು ಒಂದು ಅಣ್ಣ ತಮ್ಮಂದಿರು ಬಾಬಾ ಬಾಂಬಿದ್ರು ತುಂಬಾ ಆತ್ಮೀಯ ಸ್ನೇಹಿತರು ನಾವೆಲ್ಲ ಒಳ್ಳೇದಾಗುತ್ತೆ ಮುಂದಕ್ಕೂ ಒಳ್ಳೇದಾಗ ಈಗ ಜನ ಏನಂತ ಇದೆ ಮುಳುಬಾಗ್ನಲ್ಲಿ ಅಂಜು ಬೋಸ ಅವ್ರಿ ಮಂಜುನಾಥ್ ತೋರ್ ಬರ್ತಾರೆ ಶಾಸಕರಾಗಿದ್ದಾರೆ ಮುಲ್ಬಾಗ್ಲಲ್ಲಿ ಎಲ್ಲ ಒಂದ್ ಕಡೆ ಊರ್ನ ಒಬ್ಬ ಅಜ್ಜಿ ಅವರ ರಿಲೇಟಿವ್ ಅವರನ್ನ ಬೆಳೆಸಲ್ಲ ಚುನಾವಣೆ ಇಳಿಸ್ತಾರೆ ಅಂತ ಹೇಳ್ತಾ ಇಲ್ಲ ಇವಾಗ ಹೇಳ್ತಾ ಇದ್ದೀನಲ್ಲ ನಾನೇ ಹೇಳ್ತಾ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಸಿ ಅವ್ರ ಇವಾಗ ಸೂಪರ್ ಕೇಳ್ತಾ ಹೇಳ್ತಾ ಇದ್ದಾರೆ ಖಂಡಿತವಾಗ್ಲೂ ಮಾಡ್ತಿರ್ ನನ್ಗೆ ಇನ್ನೊಂದು ಐಡಿಯಾ ಇದೆ ನನಗೆ ಇಡೀ ಕರ್ನಾಟಕದಲ್ಲಿ ನಮ್ ಜನಾಂಗದವ್ರು ಅಲ್ಲೋಪ ಅಲ್ಲೋಪ ಉಟ್ಕೊಳ್ಳಿ ಏನೋ ಒಂದು ತೆಲುಗಲ್ಲಿ ಹೇಳ್ತಾರಲ್ಲ ಯಡೋ ಶೆಂಟ್ ಲೋ ಶೋ ಅಡಗೋ ಕುಟ್ಬೋಕಿಯಪ್ಪ ಕದಾ ಅಟ್ಲ ನಮ್ದು ನಮ್ಮ ಜನಾಂಗದಲ್ಲಿ ಎಲ್ಲೋ ಒಂದು ಇರ್ಲಿ ಇಲ್ಲಿ ಅಲ್ಲೊಬ್ಬರು ಮೊನ್ನೆ ಮನೆ ಬಳ್ಳಾರಿಗೋಗ್ಬಿಟ್ಟು ಬಂದೆ ನಾನು ನಾಲ್ಕನೇ ತಾರೀಕು ಬಳ್ಳಾರಿಗೆ ಹೋಗಿದ್ದೆ ಏನಕ್ಕೆ ಹೋದ ನಮ್ಮ ಜನಾಂಗದ ಯಾವುದೋ ಒಂದು ದೇವಸ್ಥಾನದ ಪೂಜೆ ಇತ್ತು ಬಳ್ಳಾರಿಗೆ ಹೋಗ್ಬಿಟ್ಟು ಬಂದೆ ನಾನು ಎಲ್ಲೆಲ್ಲಿ ಮುಂಚೆ ರಾಯಚೂರು ಹೋಗಿದ್ದೆ ಅದಕ್ಕೆ ಮುಂಚೆ ಬಂದ ದೇವದುರ್ಗಕ್ಕೆ ಹೋಗಿದ್ವಿ ದೇವದುರ್ಗಕ್ಕೆ ಹೋಗಿದ್ದೆ ಬೆಳಗಾಮಲ್ಲಿ ಹೋಗಿದ್ದೆ ಹತ್ತಿನಿಯಲ್ಲಿ ಹೋಗಿದ್ದೆ ಬೀದರಲ್ಲಿ ಹೋಗಿದ್ದೆ ಈ ಥರ ಕರ್ನಾಟಕದಲ್ಲಿ ನಮ್ಮ ಜನಾಂಗದವ್ರು ಎಲ್ಲೇ ಕರೆದ್ರು ಹೋಗ್ತಾ ಇದೀವಿ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಇನ್ನ ಎಷ್ಟು ದಿವಸ ಅಂತ ನಾವು ಹಿಂಗೆ ಅಂಡರ್ಗ್ರೌಂಡ್ ಅಲ್ಲಿ ನಾವು ಸ್ವಲ್ಪ ಒಬ್ಬೊಬ್ರಾಗ ಬರ್ಬೇಕು ಇವಾಗ ಅಂಜು ಬಾಸ್ ನಾನು ಹೇಳ್ತೀನಿ ಅವ್ರಿಗೂ ಇಷ್ಟ ಇದೆಯಲ್ವ ಗೊತ್ತಿಲ್ಲ ನಾನ್ ಒತ್ತಾಯ ಮಾಡ್ತೀನಿ ರಾಜಕೀಯಕ್ಕೆ ಬಾ ನಾನು ಒತ್ತಾಯವನ್ನು ಮಾಡ್ತೀನಿ ನಾನ್ ಜೊತೆಗಿರ್ತೀನಿ ನಾನು ಜೊತೆಗಿರ್ತೀನಿ ರಾಜಕೀಯ ಒತ್ತಾಯಕ್ಕೆ ಬಾ ಏನು ಪ್ರಾಬ್ಲಮ್ ಇಲ್ಲ ರಾಜಕೀಯವಾಗಿ ನೀನು ವೈತ್ರಿವಾಗಿ ನೂರು ಜನಕ್ಕೆ ಸಹಾಯ ಮಾಡಬಹುದು ರಾಜಕೀಯವಾಗಿ ಸಾವಿರ ಜನಕ್ಕೆಲ್ಲ ಲಕ್ಷ ಜನಕ್ಕೆ ಸಹಾಯ ಮಾಡಬಹುದು ಇಲ್ಲ ಈಗ ನೀವು ಮಾತಾಡಿದ ಎಲ್ರಿಗೂ ಇಷ್ಟ ಆಯ್ತು ಲಾಸ್ಟ್ ಟೈಮ್ ಯಾವ್ದೊಂದು ಇಡೀ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಶಾಸಕಿದೀನಿ ಸೊ ನಮ್ ಬಿಟ್ರೆ ಬೇರೆ ಯಾರು ಬರೋದ್ ಕೂಡ ಇಲ್ಲ ಅಂತ ಒಂದ್ ಅಂದ್ರಿ ಸೊ ಇವಾಗ ಬಂದಿದ್ದಾರೆ ಹೌದಕ್ಕಪ್ಪ ಬರೋದಿಲ್ಲ ಅಂತೂ ಹೇಳಿದೆ ಇವತ್ತು ಹೇಳ್ತಾ ಇದ್ ಬಾ ಅಂತ ಕರಿತಾ ಇದ್ದೀರಲ್ಲ ನಾನು ಪಾಪ ಅಂತ ಇಲ್ಲ ಕಾಯ್ತಾ ಇದೀನಿ ಅಂತ ಹೇಳ್ತಾ ಇದ್ದೀರಲ್ಲ ನಾನು ಬರ್ರಿ ಆಚೆ ಅಂತ ಬರ್ತಾ ಇದೀನಿ ಮುಂದೆ ಒಬ್ಬ ಅಭ್ಯರ್ಥಿ ಮಾಡಿ ಇಲ್ಲಿ ಚುನಾವಣೆ ನಿಲ್ಲಿಸ್ತೀರ ಖಂಡಿತವಾಗ್ಲೂ ಚುನಾವಣೆ ನಿಲ್ಲಿಸ್ತೀವಿ ಕಾಂಗ್ರೆಸ್ ಪಕ್ಷನೇ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷನೇ ನಿನ್ನೇನು ಹೇಗ ಬಂದ આવી મોટા અરે અરે आ गए विष्णु और हां रिएक्ट Happy birthday! Oh Happy birthday! <laughs> Happy birthday! Hey! Happy birthday! wildonders wo ી�ée ણ૨ા� ૨ણ覆 ણચણ મણ ઌૌા� ખ૧ળા� ઒�ગ I'm <laughs> sorry.